ನಮಸ್ಕಾರ, ನಾನು ಸಪ್ನಾ. ಇದು ಮೋದಿ ಯುಗ, ಮೋದಿ ಆಡಳಿತದ ಯುಗ, ಸರ್ವಾಧಿಕಾರಿ ಧೋರಣೆಯುಳ್ಳ ಯುಗ. ಇಲ್ಲಿ ವಿಮರ್ಶೆಗೆ ಅವಕಾಶ ಇಲ್ಲ, ಟೀಕೆಗೆ ಆಸ್ಪದನೇ ಇಲ್ಲ, ವಿರೋಧ ಪ್ರತಿರೋಧಕ್ಕೆ ಮನ್ನಣೆನೇ ಇಲ್ಲ. ಯಾರು ಮೋದಿ ವಿರುದ್ಧ ಮಾತನಾಡುವಂತಿಲ್ಲ, ದನಿ ಕೂಡ ಎತ್ತುವಂತಿಲ್ಲ. If suppose ದನಿ ಎತ್ತೋದಕ್ಕೆ ಯತ್ನಿಸಿದವ್ರ ಮೇಲೆ ನಡೆಯೋದು ಓನ್ಲಿ ದಮನ. ಅದು ಸಾಮಾನ್ಯ ಪ್ರಜೆ ಆಗಿದ್ರು, ಸಂಘಟಕನಾಗಿದ್ರು, ಪತ್ರಕರ್ತನಾಗಿದ್ರು, ಅಷ್ಟೇ ಯಾಕೆ ವಿಪಕ್ಷಗಳ ಆಡಳಿತ ಇರೋ ರಾಜ್ಯಗಳ ಮುಖ್ಯಮಂತ್ರಿನೇ ಆಗಿದ್ರು. ಹೌದು, ಮೋದಿ ತಮ್ಮ ವಿರುದ್ಧ ಮಾತನಾಡೋರನ್ನ ಸಹಿಸೋದಿಲ್ಲ. ತಮ್ಮ ವಿರುದ್ಧ ಮಾತಾಡಿದ್ರೆ ಅದು ಮುಖ್ಯಮಂತ್ರಿನೇ ಆಗಿದ್ರು ಅವರು ಕಿರುಕುಳ ಅನುಭವಿಸೋದು, ಜೈಲ್ ಸೇರೋದು ಗ್ಯಾರಂಟಿ. ಅದಕ್ಕೆ ಉದಾಹರಣೆಯಾಗಿ ಇಬ್ಬರು ಮುಖ್ಯಮಂತ್ರಿಗಳು ಈಗಾಗಲೇ ಜೈಲಿಗೆ ಹೋಗಿ ಬಂದಿದ್ದಾರೆ. ಮತ್ತೊಬ್ಬ ಮುಖ್ಯಮಂತ್ರಿ ವಿರುದ್ಧ ಇದೀಗ ಎಫ್ಐಆರ್ ದಾಖಲಾಗಿದೆ. ಅದು ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ. ಮೋದಿ ಸರ್ಕಾರ ಇದೇ ವರ್ಷದಲ್ಲಿ ಮೂವರು ಮುಖ್ಯಮಂತ್ರಿಗಳನ್ನ ಕಟಕಟೆಗೆ ತಂದು ನಿಲ್ಲಿಸಿದೆ. ದೆಹಲಿ ಸಿಎಂ arvindkejriwal, Jharkhand ಮುಖ್ಯಮಂತ್ರಿ hemantsoren ಇಬ್ಬರು ಸಿಎಂಗಳು ಜೈಲು ಸೇರಿ ಜಾಮೀನು ಪಡೆದು ಇದೀಗ ಹೊರಬಂದಿದ್ದಾರೆ. ಕರ್ನಾಟಕದ ಮುಖ್ಯಮಂತ್ರಿ siddaramaiah ಅವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಈ ಮೂವರು ಸಿಎಂಗಳ ಮೇಲೆ ಬಿಜೆಪಿ ಸರ್ಕಾರ ಯಾವ ರೀತಿ ತನ್ನ ಪ್ರಾಬಲ್ಯವನ್ನ ಬಳಸಿದೆ ಅನ್ನೋ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ eedina YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಮೊದಲನೇದಾಗಿ ದೆಹಲಿ ಮಾಜಿ ಮುಖ್ಯಮಂತ್ರಿ arvindkejriwal ಅವರ ವಿಚಾರಕ್ಕೆ ಬರೋಣ. ಅಣ್ಣಾ ಹಜಾರೆ ಅವ್ರ ಜೊತೆಗೆ ಗುರ್ಸ್ಕೊಂಡಿದ್ದ ಇವರು ಭ್ರಷ್ಟಾಚಾರದ ವಿರುದ್ಧ ಹೋರಾಡ್ತಾ ಇದ್ರು. ಬಳಿಕ ತಮ್ಮದೇ ಆದ ಆಮ್ ಆದ್ಮಿ ಪಕ್ಷವನ್ನ ಕಟ್ಟಿ ಬೆಳೆಸುವಲ್ಲಿ ಸಫಲರಾಗಿದ್ರು. ಅಲ್ಲದೆ ಗ್ಯಾರಂಟಿ ಯೋಜನೆಗಳು ಸೇರಿದಂತೆ ದೆಹಲಿಯಲ್ಲಿ ಉತ್ತಮ ಶಿಕ್ಷಣ ನೀಡೋ ವ್ಯವಸ್ಥೆಯನ್ನ ರೂಪಿಸಿದ್ರು. ಪ್ರಾದೇಶಿಕ ಪಕ್ಷವಾಗಿದ್ದ ಎಎಪಿಯನ್ನ ರಾಷ್ಟ್ರೀಯ ಪಕ್ಷವಾಗಿ ಬೆಳೆಸಿದ್ರು. ಪಂಜಾಬ್ನಲ್ಲಿ ಎಎಪಿ ಪಕ್ಷ ಗೆದ್ದು ಅಧಿಕಾರವನ್ನ ತನ್ನ ಹಿಡಿತಕ್ಕೆ ತೆಗೆದುಕೊಂಡಿತು. ಅಲ್ಲದೆ ಹರಿಯಾಣ, ಗೋವಾದಲ್ಲಿ ಎಎಪಿ ತನ್ನ ಛಾಪನ್ನ ಮೂಡಿಸಿದೆ. ಮೋದಿಯ ತವರು ರಾಜ್ಯ ಗುಜರಾತ್ನಲ್ಲಿಯೂ ಕೂಡ ಎಎಪಿ ಲಗ್ಗೆ ಇಟ್ಟಿದೆ. ಜೊತೆಗೆ ಕೇಜ್ರಿವಾಲ್ ಅವರ ವರ್ಚಸ್ಸು ಪ್ರಭಾವ ಕೂಡ ಹೆಚ್ಚುತ್ತಾ ಇದೆ. ಇದನ್ನ ಸಹಿಸೋಕಾಗದೇ ಇರೋ ಮೋದಿ ಸರ್ಕಾರ ಸ್ವಾಯತ್ತ ಸಂಸ್ಥೆಗಳಾದ ಇಡಿ, ಸಿಬಿಐನಂತಹ ತನಿಖಾ ಸಂಸ್ಥೆಗಳನ್ನ ಬಳಕೆ ಮಾಡಿಕೊಂಡು ದೆಹಲಿ ಮುಖ್ಯಮಂತ್ರಿಯಾಗಿದ್ದ arvindkejriwal ಅವರನ್ನ ಆಪಾದಿತ ಅಬಕಾರಿ ನೀತಿ ಹಗರಣದಲ್ಲಿ ಬಂಧಿಸಿ ಜೈಲಿನಲ್ಲಿಟ್ಟಿತ್ತು. ಇನ್ನು ಇಡಿ ಪ್ರಕರಣದಲ್ಲಿ arvindkejriwal ಅವರು ಬಿಡುಗಡೆ ಆಗೋ ಹೊಸ್ತಿನಲ್ಲಿರುವಾಗ ಸಿಬಿಐ arvindkejriwal ಅವರನ್ನ ಬಂಧನ ಮಾಡಿತು.
ಇಡಿ ಪ್ರಕರಣದಲ್ಲಿ ಜಾಮೀನು ಪಡಿತಾ ಇದ್ರು. ಕೇಜ್ರಿವಾಲ್ ಅವರನ್ನ ಬಂಧಿಸಿದ ಸಿಬಿಐ ನಡೆಯ ವಿರುದ್ಧ ಅಸಮಾಧಾನವನ್ನ ವ್ಯಕ್ತಪಡಿಸಿದ ಸುಪ್ರೀಂ ಕೋರ್ಟ್ ತನಿಖಾ ಸಂಸ್ಥೆಯು ಪಂಜರದ ಗಿಳಿ ಆಗ್ಬಾರ್ದು ಅಂತ ಚೀಮಾರಿನ ಹಾಕಿತ್ತು. ಲೋಕಸಭಾ ಚುನಾವಣೆಯ ಸಮಯದಲ್ಲಿ ಒಬ್ಬ ಪ್ರಸಿದ್ಧ ರಾಜಕಾರಣಿಯನ್ನ ರಾಜಕೀಯ ತಂತ್ರಗಾರಿಕೆಯನ್ನ ಬಳಸಿ ಆಡಳಿತದಲ್ಲಿರೋ ಬಿಜೆಪಿ ಸರ್ಕಾರ ಕೇಜ್ರಿವಾಲ್ ಅವರ ಹೆಡಿಮುರಿ ಕಟ್ಟಿದೆ ಅನ್ನೋ ಆರೋಪ ಹೆಚ್ಚು ಸದ್ದು ಮಾಡಿತ್ತು. ಇನ್ನು ಎರಡನೇ ಸಿಎಂ ಅಂದ್ರೆ ಅದು ಜಾರ್ಖಂಡ್ನ ಸಿಎಂ ಹೇಮಂತ್ ಸೋರೆನ್ ಅವರು. ಕಳೆದ ನಾಲ್ಕೂವರೆ ವರ್ಷದ ಹಿಂದೆ ನಡೆದಿದ್ದ ಜಾರ್ಖಂಡ್ ವಿಧಾನಸಭಾ ಚುನಾವಣೆಯಲ್ಲಿ ಜಾರ್ಖಂಡ್ ಮುಕ್ತಿ ಮೋರ್ಚಾ ಬಿಜೆಪಿಯನ್ನ ಹಿಂದಿಕ್ಕಿ ಅಧಿಕಾರಕ್ಕೆ ಬಂದಿತ್ತು. ಕಾಂಗ್ರೆಸ್ ಹಾಗೂ ಆರ್ಜೆಡಿ ಕೂಡ ಹೇಮಂತ್ ಸೋರೆನ್ ಅವರನ್ನ ಬೆಂಬಲಿಸಿದ್ರು. ಆನಂತರ ಹೇಮಂತ್ ಅವರು ಸಿಎಂ ಆಗಿದ್ರು. ಆದ್ರೆ ಹೇಮಂತ್ ಸೋರೆನ್ ವಿರುದ್ಧ ಅಕ್ರಮ ಹಣ ಸಂಗ್ರಹಣೆ ಆರೋಪದ ಮೇಲೆ ಮೊಕದ್ದಮೆ ದಾಖಲಾಗಿತ್ತು. ಜಾರಿ ನಿರ್ದೇಶನಾಲಯ ಹಾಗೂ ಸಿಬಿಐ ಪ್ರಕರಣ ದಾಖಲಿಸಿದ್ರಿಂದ ಈ ವರ್ಷದ ಜನವರಿಯಲ್ಲಿ ಹೇಮಂತ್ ಸೋರೆನ್ ಅವರನ್ನ ಬಂಧನ ಮಾಡಲಾಗಿತ್ತು. ಐದು ತಿಂಗಳ ಜೈಲು ಸೇರಿದ್ದ ಹೇಮಂತ್ ಸೋರೆನ್ ಅವರು ಸಿಎಂ ಹುದ್ದೆಗೆ ರಾಜೀನಾಮೆನ ನೀಡಿದ್ರು. ಜಾಮೀನು ಸಿಕ್ಕ ಬಳಿಕ ಬಿಡುಗಡೆಯಾಗಿ ಮತ್ತೆ ಸಿಎಂ ಗಾದಿನ ಏರಿದ್ದಾರೆ. ಇದೀಗ ಇಬ್ಬರು ಸಿಎಂಗಳು ಬಂಧನ ಆಗಿ ಜೈಲಿನಿಂದ ಬಿಡುಗಡೆಯಾಗಿದ್ದಾರೆ. ಇದೀಗ ಮೂರನೇ ಸಿಎಂ ಅಂದ್ರೆ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮೇಲೆ. ಕರ್ನಾಟಕದಲ್ಲಿ ಇಡೀ ತಮ್ಮ ಸಂಪೂರ್ಣ ರಾಜಕೀಯ ಜೀವನದಲ್ಲಿ ಕಳಂಕರಹಿತವಾಗಿ ಇದ್ದ ರಾಜಕಾರಣಿ ಅಂದ್ರೆ ಅದು ಸಿದ್ದರಾಮಯ್ಯ ಅವರು. ಬಡವರು, ಹಿಂದುಳಿದ ವರ್ಗದವರಿಗಾಗಿ ಹೆಚ್ಚು ಶ್ರಮಿಸಿದ್ದಾರೆ. ಎರಡನೇ ಬಾರಿಗೆ ರಾಜ್ಯದ ಮುಖ್ಯಮಂತ್ರಿಯಾಗಿ ಚುನಾವಣಾ ಪೂರ್ವದಲ್ಲಿ ನೀಡಿದ್ದ ಐದು ಗ್ಯಾರಂಟಿಗಳನ್ನ ಅಧಿಕಾರಕ್ಕೆ ಬಂದ ಆರೇ ತಿಂಗಳಲ್ಲಿ ಜಾರಿಗೊಳಿಸಿದ್ದಾರೆ. ಕರ್ನಾಟಕದಲ್ಲಿ ಹೆಸರುವಾಸಿಯಾಗಿರೋ ರಾಜಕಾರಣಿಯಾಗಿದ್ದಾರೆ. ಇದೀಗ ಇವರ ರಾಜಕೀಯ ಜೀವನಕ್ಕೆ ಕಳಂಕನ ತಂದೊಡ್ಡೋದಕ್ಕೆ, ಅವರ ತಲೆಗೆ ಆಪಾದಿತ ಮೂಡ ಹಗರಣವನ್ನ ಕಟ್ಟೋದಕ್ಕೆ ಹಾಗೂ ಅವರ ಹೆಸರಿಗೆ ಕಳಂಕದ ಪಟ್ಟಿನ ತೂಗು ಹಾಕೋದಕ್ಕೆ ತಂತ್ರಗಳು ನಡೀತಾ ಇದ್ದಾವೆ. ಮೂಡಾ ನಿವೇಶನ ಹಂಚಿಕೆಯಲ್ಲಿ ಸಿದ್ದರಾಮಯ್ಯ ಅಕ್ರಮವಾಗಿ ತಮ್ಮ ಪತ್ನಿಗೆ ನಿವೇಶನ ಕೊಡಿಸಿದ್ದಾರೆ ಅಂತ ಆರೋಪಿಸಿ ಬಿಜೆಪಿಗರು ಪಾದಯಾತ್ರೆಯನ್ನ ನಡೆಸಿದ್ರು. ಈ ಬಗ್ಗೆ ರಾಜ್ಯಪಾಲರಿಗೆ ಮೈಸೂರು ಮೂಲದ ಸ್ನೇಹಮಯಿ ಕೃಷ್ಣ, ಮಡಿಕೇರಿಯ ಟಿ ಜೆ ಅಬ್ರಹಾಂ ಹಾಗೂ ಪ್ರದೀಪ್ ಅನ್ನೋರು ದೂರನ್ನ ನೀಡಿದ್ರು. ದೂರು ನೀಡಿದ್ದ ದಿನಾನೇ ಸಿದ್ದರಾಮಯ್ಯ ಅವರಿಗೆ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ನೋಟಿಸ್ ಅನ್ನ ಜಾರಿ ಮಾಡಿದ್ರು. ಅಲ್ಲದೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿನ ನೀಡಿ ಆದೇಶ ಮಾಡಿದ್ರು. ರಾಜ್ಯಪಾಲರು ನೀಡಿದ ಪ್ರಾಸಿಕ್ಯೂಷನ್ ಅನುಮತಿಯನ್ನ ಹೈಕೋರ್ಟ್ನಲ್ಲಿ ಪ್ರಶ್ನಿಸಿ ಹಾಗೂ ರಾಜ್ಯಪಾಲರು ನೀಡಿರೋ ಅನುಮತಿಯನ್ನ ರದ್ದು ಮಾಡುವಂತೆ ಕೋರಿ ಸಿದ್ದರಾಮಯ್ಯ ಅವರು ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿದ್ರು. ಹೈಕೋರ್ಟ್ ರಾಜ್ಯಪಾಲರ ಆದೇಶವನ್ನ ಎತ್ತಿ ಹಿಡಿದ ಬಳಿಕ ಒಂದೇ ದಿನದಲ್ಲಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಸಿದ್ದರಾಮಯ್ಯ ವಿರುದ್ಧ ಎಫ್ಐಆರ್ ದಾಖಲಿಸೋದಕ್ಕೆ ಆದೇಶನ ನೀಡಿದೆ. ಈ ಆಪಾದಿತ ಮೂಡಾ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಅವರ ಪಾತ್ರದ ಬಗೆಗಿನ ದಾಖಲೆ, ಸಾಕ್ಷಿಗಳ ಬಗ್ಗೆ ಮಾಹಿತಿನ ಕಲೆ ಹಾಕದೆ, ಅದರ ಬಗ್ಗೆ ವಿವರಣೆನ ಪಡೆಯದೆ ಸಿಎಂ ವಿರುದ್ಧ ಎಫ್ಐಆರ್ ದಾಖಲು ಮಾಡೋದಕ್ಕೆ ಒಂದೇ ದಿನದಲ್ಲಿ ವಿಚಾರಣಾ ನ್ಯಾಯಾಲಯ ಸೂಚನೆ ನೀಡುತ್ತೆ. ಈ ಪ್ರಕರಣಗಳಲ್ಲಿ ನೀವು ಗಮನಿಸಿ, ಬಂಧನ ಆಗಿ ಜೈಲಿನಿಂದ ಹೊರಬಂದಿರೋ ಮತ್ತು ಇದೀಗ ಎಫ್ಐಆರ್ ದಾಖಲಾಗಿರೋ ಮೂವರು ಸಿಎಂಗಳು ದೇಶದ ಮೂರು ಭಾಗಗಳಲ್ಲಿ ಬಿಜೆಪಿ ವಿರುದ್ಧ ಗಟ್ಟಿ ಧ್ವನಿಯಲ್ಲಿ ನಿಂತವರು. ಮೋದಿ ಸರ್ಕಾರ ಜನವಿರೋಧಿ ನೀತಿಗಳು, ಪಕ್ಷಪಾತಿ ಧೋರಣೆಗಳನ್ನ ಖಂಡಿಸಿದವರು. ಬಿಜೆಪಿ ಆರ್ ಎಸ್ ಎಸ್ನ ಕೋಮುವಾದಿ, ಮನುವಾದಿ ಸಿದ್ಧಾಂತಗಳನ್ನ ಖಂಡಿಸಿದವರು. ಅಲ್ಲದೆ ಬಿಜೆಪಿ ಆಕ್ರಮಿಸಿಕೊಳ್ಳೋದಕ್ಕೆ ಯತ್ನಿಸ್ತಾ ಇರೋ ರಾಜ್ಯಗಳಲ್ಲಿ ಬಿಜೆಪಿಗೆ ಸವಾಲಾಗಿ ನಿಂತವರು. ಬಹುಮುಖ್ಯವಾಗಿ ಕೇಜ್ರಿವಾಲ್ ಭ್ರಷ್ಟಾಚಾರ ವಿರೋಧಿ ಆಂದೋಲನದಿಂದಾನೇ ಅಧಿಕಾರಕ್ಕೆ ಬಂದವರು. ಸೋರೆನ್ ಈಶಾನ್ಯ ರಾಜ್ಯದ ಸ್ಥಳೀಯರ ನಾಯಕರಾಗಿ ಬಂದವರು. ಅದೇ ರೀತಿ ಸಿದ್ದರಾಮಯ್ಯ ಅವರು ಅಹಿಂದ ನಾಯಕರಾಗಿ ಛಾಪನ್ನ ಮೂಡಿಸಿದವರು. ಈ ಮೂವರ ಮೇಲೆ ಈವರೆಗೆ ಗಮನಾರ್ಹವಾದ ಯಾವುದೇ ಆರೋಪ ಕಳಂಕಗಳಿರಲಿಲ್ಲ. ಹೀಗಾಗಿ ಅವರ ಮೇಲೇನೆ ಆರೋಪನ ಹೊರಿಸಿ ಜೈಲಿಗಟ್ಟಿದ್ರೆ ತಾವು ಯಾರನ್ನ ಬಿಡೋದಿಲ್ಲ ಅನ್ನೋ ಸಂದೇಶವನ್ನ ರವಾನಿಸ್ಬೋದು ಅನ್ನೋದು ಬಿಜೆಪಿಯ ಲೆಕ್ಕಾಚಾರ. ಆದ್ರೆ ಬಿಜೆಪಿಯ ಎಲ್ಲಾ ತಂತ್ರಗಳು ಫಲಿಸೋದಿಲ್ಲ. ಈ ದೇಶಕ್ಕೆ ಭದ್ರವಾದ ಸಂವಿಧಾನ ಇದೆ, ಗಟ್ಟಿಯಾದ ಕಾನೂನುಗಳಿದಾವೆ. ಅವೆಲ್ಲವೂ ಬುಡಮೇಲು ಮಾಡೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಹೀಗಾಗಿನೇ ಕೇಜ್ರಿವಾಲ್ ಮತ್ತು ಸೋರೆನ್ ಜಾಮೀನನ್ನ ಪಡೆದಿದ್ದಾರೆ, ಜೈಲಿನಿಂದ ಹೊರಬಂದಿದ್ದಾರೆ. ಸಿದ್ದರಾಮಯ್ಯ ಅವರು ಕೂಡ ಕಾನೂನು ಹೋರಾಟವನ್ನ ನಡೆಸ್ತಾ ಇದ್ದಾರೆ. ಇದೇ ವೇಳೆ ಬಿಜೆಪಿ ತಂತ್ರಗಳು ಕೂಡ ಬಟ ಬಯಲಾಗಿದ್ದಾವೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.